ಉದ್ಯೋಗದ ವರ್ಷ ಅಂತ ಹೇಳ್ಬೋದು. ಅಂದ್ರೆ ಲೋಕಸಭಾ ಎಲೆಕ್ಷನ್ ಕೂಡ ನಡೀತಾ ಇದೆ. ಸೊ ಅದಕ್ಕನುಗುಣವಾಗಿ ಹುದ್ದೆಗಳು ಸೃಷ್ಟಿ ಆಗ್ತಾ ಇದ್ದಾವೋ ಅಥವಾ ಏನೋ ಗೊತ್ತಿಲ್ಲ, ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು. ಬಟ್ ರೈಲ್ವೆನಲ್ಲಿ ನೋಡ್ಬೋದು, ALP ಕಾಲ್ ಆಗಿದೆ. So inspector, sub inspector, constable ಹುದ್ದೆಗಳು ಕಾಲ್ ಆಗುತ್ತೆ. RPF ಮತ್ತು ಟೆಕ್ನಿಷಿಯನ್ ಕಾಲ್ ಆಗುತ್ತೆ. ಸೊ ಎಲ್ಲ ಹುದ್ದೆಗಳನ್ನ ಕರಿತಾ ಇದ್ದಾರೆ. ಅದೇ ರೀತಿ ಸ್ಟೇಟ್ ಗೌರ್ಮೆಂಟ್ನಲ್ಲೂ ಕೂಡ ಈ KSRTC ನಲ್ಲಿ ಕಾಲ್ ಆಗಿದೆ. ಸೊ ಇನ್ನು ಹಲವಾರು ಹುದ್ದೆಗಳು ಕಾಲ್ ಆಗಿದೆ. ಅದರಲ್ಲಿ ಮತ್ತೊಂದು ಮುಖ್ಯವಾದಂಥ ಸಮಾಚಾರ, ಈಗ ಬಿಸಿ ಬಿಸಿ ಸುದ್ದಿನೇ ಅಂತ ಹೇಳ್ಬೋದು. ಅದು KAS, Karnataka administrative ಸರ್ವಿಸ್ನಲ್ಲಿ. So KPSC ಕಡೆಯಿಂದ ಏನಾಗುತ್ತೆ, ಅಲ್ಲಿ ಕರ್ನಾಟಕ ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗಳನ್ನ ಕರೆದಿದ್ದಾರೆ. ಇದು ಬಿಸಿ ಬಿಸಿ ಸಮಾಚಾರ. ಯಾರು KAS aspirants ಇದ್ದೀರಿ, ಸೊ ದಯವಿಟ್ಟು ಅವರು ಈ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಇವತ್ತೇ ಅಂದ್ರೆ 26ನೇ ತಾರೀಕೆ ರಿಲೀಸ್ ಮಾಡಿದ್ದಾರೆ. ಅದೇ ದಿನ ಹೊತ್ತಿಗೆ ನಿಮ್ಮೆದುರಿಗೆ ನಾನು ಈ ನೋಟಿಫಿಕೇಶನ್ ಅನ್ನ ಇನ್ ಡೀಟೇಲ್ ಆಗಿ ತರ್ತಾ ಇದ್ದೀನಿ. ಅಂದ್ರೆ ಇದರ ಅರ್ಥ GaraguGarag YouTube channel ಕ್ಷಣ ಮಾತ್ರದಲ್ಲಿ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಹುದ್ದೆಗಳನ್ನ ಅಥವಾ ಇನ್ಫಾರ್ಮೇಶನ್ ಅನ್ನ ನಿಮ್ಮ ಎದುರುಗಡೆ ತರೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ KAS ಹುದ್ದೆಗಳಿಗೆ ಸಂಬಂಧಪಟ್ಟಂತ ನೋಟಿಫಿಕೇಶನ್ ಅನ್ನ ಇನ್ ಡೀಟೇಲ್ ಆಗಿ ನಿಮ್ಮ ಎದುರಿಗೆ ನಾನು ತರ್ತಾ ಹೋಗ್ತೀನಿ. ನೀವು ನೋಡ್ಬೋದು, ಅಧಿಸೂಚನೆ ಇದು ಆಗಿದೆ ಇಲ್ಲಿ. ಸೊ ಎಷ್ಟು ಹುದ್ದೆಗಳು ಏನು ಅಂತೇಳಿ, RPC ಇಂದ ಹೈದರಾಬಾದ್ ಕರ್ನಾಟಕಕ್ಕೆ ಎಷ್ಟಿವೆ, ಸೊ ನಾರ್ಮಲ್ ಎಷ್ಟಿದೆ ಅಂತೆ. ಗ್ರೂಪ್ ಎಗೆ ಸಂಬಂಧಪಟ್ಟಂತಹ ಸಹಾಯಕ ಆಯುಕ್ತರು 37 ಮತ್ತು 3 40, ವಾಣಿಜ್ಯ ತೆರಿಗೆಗಳ ಸಹಾಯಕ ಆಯುಕ್ತರು 30 ಮತ್ತು 11, ಸಹಾಯಕ ನಿರ್ದೇಶಕರು ಖಜಾನೆ ಇಲಾಖೆಯಲ್ಲಿ 1 ಮತ್ತು 1, ಸೊ ಕಾರ್ಯನಿರ್ವಾಹಕ ಅಧಿಕಾರಿ ಪಂಚಾಯತ್ ರಾಜ್ ಇಲಾಖೆಯಿಂದ 32 8, DYSP ಆಡಳಿತ ಇಲಾಖೆ 7 2, ಸೊ ಸಹಾಯಕ ನಿರ್ದೇಶಕರು ಗ್ರೇಡ್ 1 14 6, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ 5 2. ಇಲ್ಲಿ ಗ್ರೇಡ್ ಎ ಹುದ್ದೆಗಳು 123 ನಾರ್ಮಲ್ ನಮಗೆಲ್ಲ, ಆಮೇಲೆ ಹೈದರಾಬಾದ್ ಕರ್ನಾಟಕದವ್ರಿಗೆ 36 ಹುದ್ದೆಗಳು, ಒಟ್ಟಾರೆ 159 ಹುದ್ದೆಗಳು ಗ್ರೂಪ್ ಎ ನಲ್ಲಿವೆ. ಗ್ರೂಪ್ ಬಿ ನಲ್ಲಿ ಸೊ ತಹಶೀಲ್ದಾರ್, ಸೊ ಕಂದಾಯ ಇಲಾಖೆ 37 14, ವಾಣಿಜ್ಯ ತೆರಿಗೆ ಅಧಿಕಾರಿ 49 10, ಕಾರ್ಮಿಕ ಅಧಿಕಾರಿ 3 1, ಸಹಾಯಕ ಅಧೀಕ್ಷಕರು 2 1, ಅಂದ್ರೆ 2 ನಾರ್ಮಲ್ ನಮ್ಮ ಎಲ್ಲರಿಗೂ, 1 ಹೈದರಾಬಾದ್ ಕರ್ನಾಟಕಕ್ಕೆ. ಸಹಕಾರಿ ಸಂಘಗಳ 12, ಹೈದರಾಬಾದ್ ಕರ್ನಾಟಕ ರಿಸರ್ವೇಷನ್ ಇಲ್ಲ ಇಲ್ಲಿ. ಸಹಾಯಕ ನಿರ್ದೇಶಕರಲ್ಲೂ ಕೂಡ 9 ಇಲ್ಲಿ ಇಲ್ಲ. ಅಬಕಾರಿ ಉಪ ಅಧೀಕ್ಷಕರು 8 2, ಉದ್ಯೋಗಾಧಿಕಾರಿ ಕೌಶಲಾಭಿವೃದ್ಧಿ 2 ಮತ್ತು 1, ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಕ್ರೀಡಾ ಇಲಾಖೆ 4 ಮತ್ತು ಯಾವುದು ಇಲ್ಲಿ ಇದಕ್ಕೆ ಅಂದ್ರೆ ಹೈದರಾಬಾದ್ ಕರ್ನಾಟಕದವ್ರಿಗಿಲ್ಲ. ಸೊ ಇಲ್ಲೆಲ್ಲ ನೋಡ್ಬೋದು, ಈ ಬಿ ಗ್ರೇಡ್ ಹುದ್ದೆಗಳಿಗೆ ಇಲ್ಲಿ ಕೊಟ್ಟಿದ್ದಾರೆ ಇನ್ ಡೀಟೇಲ್ ಆಗಿ. ಒಟ್ಟಾರೆ ಹುದ್ದೆಗಳು ಎಷ್ಟಂತಂದ್ರೆ ಗ್ರೂಪ್ ಎ ನಲ್ಲಿ ನಮಗೆ ನಾರ್ಮಲ್ ಆಗಿರುವಂಥದ್ದು 123, ಹೈದರಾಬಾದ್ ಕರ್ನಾಟಕ 36, ಗ್ರೂಪ್ ಬಿ ನಲ್ಲಿ ನಮಗೆಲ್ಲ 184 ಮತ್ತು ಈ ಹೈದರಾಬಾದ್ ಕರ್ನಾಟಕದವರಿಗೆ 41. ಒಟ್ಟಾರೆ ಹುದ್ದೆಗಳು 384 ಅಂತ ಹೇಳ್ಬೋದು. ಕೆಎಸ್ ಒಟ್ಟಾರೆ ಹುದ್ದೆಗಳು 384. ಹಾಗಾದ್ರೆ ಈ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಏನು ಅನ್ನೋದನ್ನ ಸ್ವಲ್ಪ ಇನ್ ಡೀಟೇಲ್ ಆಗಿ ನೋಡ್ತೀನಿ ಮತ್ತು ನೀವು ಕೂಡ ಡೀಟೇಲ್ ಆಗಿ ನೋಟಿಫಿಕೇಶನ್ ಅನ್ನ ಓದಿದ ನಂತರನೇ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀನಿ. ಸೊ ಹಾಗಾದ್ರೆ ಆಯ್ಕೆ ಪ್ರಕ್ರಿಯೆ ಶುರುವಾಗುವಂಥದ್ದು ಈ ಮಾರ್ಚ್ 4ನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3ನೇ ತಾರೀಕು ಏಪ್ರಿಲ್ ಮತ್ತು ಪೂರ್ವ ಪರೀಕ್ಷೆ ದಿನಾಂಕ ತಾತ್ಕಾಲಿಕ ಪ್ರಿಲಿಮಿನರಿ ಎಕ್ಸಾಮ್ 5/5. ಸೊ ಮೇ 5ನೇ ತಾರೀಕು ಪ್ರಿಲಿಮಿನರಿ ಎಕ್ಸಾಮ್ ಆಗುತ್ತೆ. ಸೊ ಹೆಲ್ಪ್ ಲೈನ್ ನಂಬರ್ ಕೂಡ ಇದೆ ಕೆಪಿಎಸ್ಸಿದು, ನೀವು ನೋಡ್ಬೋದು 30574957, 30574901 ಹೆಲ್ಪ್ ಲೈನ್ ನಂಬರ್ ಇದೆ. ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೆ ಅಭ್ಯರ್ಥಿಗಳಿಗೆ. ಸೂಚನೆ ಅಂದ್ರೆ ವಯೋಮಿತಿ, ವಿದ್ಯಾರ್ಹತೆ ಎಲ್ಲವನ್ನು ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಿರುವಂತಹ ಡಾಕ್ಯುಮೆಂಟ್ ಅನ್ನ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕ್ಬೇಕಂತ ಹೇಳಿದ್ದಾರೆ. ಸೊ ನೀವು UPI ಮುಖಾಂತರ ಅಮೌಂಟ್ ಅನ್ನ ಪೇ ಮಾಡ್ಬೋದು. ಅರ್ಜಿ ಸಲ್ಲಿಸುವ ಹಂತಗಳಂತಂದ್ರೆ ಫಸ್ಟ್ ನೀವು ನೋಂದಣಿ ಮಾಡ್ಕೋಬೇಕು. ಅಂದ್ರೆ KPSC ವೆಬ್ಸೈಟ್ನಲ್ಲಿ ಫಸ್ಟು ಒನ್ ಟೈಮ್ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕಾದರೂ ಅಪ್ಲೈ ಮಾಡ್ತಾ ಹೋಗ್ಬೋದು. ಓಕೆ, ಒಂದು ಬಾರಿ ನೋಂದಣಿ ಪ್ರಕ್ರಿಯೆಯನ್ನ ಒಳಗೊಂಡಿದೆ. ಸೊ ಈ ರೀತಿ ಅಧಿಸೂಚನೆಗಳಿಗೆ ಸಂಬಂಧಪಟ್ಟಂತ ಅಂಶಗಳನ್ನ ನಾವು ಓದಿ ಅವುಗಳನ್ನ ಮನಗಣನ ಮಾಡಿಕೊಳ್ಬೇಕು. ಸೊ ವೆಬ್ಸೈಟ್ ನೀವು ನೋಡ್ಬೋದು, kpsconline.karnataka.gov.in ಅನ್ನುವಂಥದ್ದು ವೆಬ್ಸೈಟ್ ಅಡ್ರೆಸ್. ಇಲ್ಲಿ ಹೋಗ್ಬಿಟ್ರೆ ನೀವು ನ್ಯೂ ರಿಜಿಸ್ಟ್ರೇಷನ್ ಅದನ್ನ ಕ್ಲಿಕ್ ಮಾಡಿ ನೀವು ಒನ್ ಟೈಮ್ ರಿಜಿಸ್ಟರ್ ಆಗಿಬಿಟ್ರೆ ಸಾಕು. ಮತ್ತು ಯಾವುದೇ ರೀತಿ ಡಿಗ್ರಿ ಬೇಸ್ಡ್ ಹುದ್ದೆಗಳು ಬಂದ್ಬಿಟ್ರೆ ಅದೇ ಪ್ರೊಫೈಲ್ನಿಂದ ನೀವು ಅಪ್ಲೋಡ್ ಕೂಡ ಮಾಡಬಹುದು. ಸೊ ಹಾಗಾದ್ರೆ ಮುಂದೆ ನೋಡ್ತಾ ಹೋಗೋಣ ಅಪ್ಲಿಕೇಶನ್ ಯಾವ ರೀತಿ ಇದೆಯಾ ಅಂತ. So user ID, password, login ಇದೆಲ್ಲ ಕಾಮನ್ ಆಗಿರುವಂಥದ್ದನ್ನ ಇಟ್ಕೊಳ್ಬೇಕು. ಮತ್ತು ನೀವು ಹೆಸರನ್ನ ಬರಿಬೇಕಾದ್ರೆ ಈ SSLCಯಲ್ಲಿ ಯಾವ ರೀತಿ ನೇಮ್ ಅನ್ನೋದಿದೆ ಅದೇ ರೀತಿ ಎಂಟ್ರಿ ಮಾಡಬೇಕು. ಮತ್ತು ನಿಮ್ಮ ಎಜುಕೇಶನ್ ಡೀಟೇಲ್ಸ್ಗಳನ್ನ ತುಂಬಿ ಅಲ್ಲಿ ಸೇವ್ ಅನ್ನೋದನ್ನ ಪ್ರೆಸ್ ಮಾಡಿದ ನಂತರ ಅಲ್ಲಿ ನಿಮ್ಮ ಪ್ರೊಫೈಲ್ನಲ್ಲಿ ಡೀಟೇಲ್ಸ್ ಸೇವ್ ಆಗುತ್ತೆ. ಮತ್ತು ಫೋಟೋ, ಆಮೇಲೆ ಸೈನ್, ಆಮೇಲೆ ನಿಮ್ಮ ಡಾಕ್ಯುಮೆಂಟ್ಸು ಇವನ್ನೆಲ್ಲವೂ ಕೂಡ ಅಲ್ಲಿ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ನೆಕ್ಸ್ಟ್ ಎಲ್ಲ ನಿಮ್ಮ ಪ್ರೊಫೈಲ್ ಡೀಟೇಲ್ ತುಂಬಿದ ತಕ್ಷಣ ಅಲ್ಲಿ ಅಪ್ಲೈ the post ಅಂತ ಬರುತ್ತೆ. ಅದಕ್ಕನುಗುಣವಾಗಿ ನೀವು ಯಾವ ಪೋಸ್ಟನ್ನು ಅಪ್ಲೈ ಮಾಡ್ತೀರಿ ಅನ್ನೋದನ್ನ ಅಲ್ಲಿ ಮಾಡಬೇಕು. So applied the post OTR ಇದನ್ನೆಲ್ಲ ಮಾಡಿಬಿಟ್ಟು ನೀವು ಅಲ್ಲಿ ತುಂಬ್ತೀರಿ. ಆಮೇಲೆ ಅಮೌಂಟನ್ನು UPI, net banking, debit card, credit ಕಾರ್ಡ್ಗಳಿಂದ, ಆಫ್ಲೈನ್ ಪೇಮೆಂಟ್ ಇಲ್ಲ, ಇಲ್ಲಿ ಆನ್ಲೈನ್ ಪೇಮೆಂಟೇ ಇರುವಂಥದ್ದು.
ಸೊ ಇದಿಷ್ಟು ಪೇಮೆಂಟ್ಗೆ ಸಂಬಂಧಪಟ್ಟಿರುವಂಥದ್ದು. ಆಮೇಲೆ ಎಷ್ಟು ಫೀಸ್ ಇದೆ ಅಂತಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಮತ್ತು OBC ಅಭ್ಯರ್ಥಿಗಳಿಗೆ 300 ಮತ್ತು ಮಾಜಿ ಸೈನಿಕ 50, SC ST category 1 ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರುವುದಿಲ್ಲ. ಸೊ ಅರ್ಹತಾ ಷರತ್ತುಗಳು ಕಾಮನ್ ಆಗಿರುವಂಥದ್ದೇ. ಭಾರತೀಯ ಪ್ರಜೆಯಾಗಿರಬೇಕು, ದೈಹಿಕವಾಗಿ ಅನರ್ಹನಾಗಿರಬೇಕು, ಅನರ್ಹನಾಗಿರಬಾರದು, ಸಾರಿ, ಸೊ ಅನರ್ಹನಾಗಿರಬಾರದು, ಈ ರೀತಿಯ ಅಂಶಗಳನ್ನ ಒಳಗೊಂಡಿರಬೇಕು. ಮತ್ತು ಇಲ್ಲಿ ಎಷ್ಟೆಷ್ಟು ಪ್ರಯತ್ನಗಳಿವೆ ಅಂತ, ಸಾಮಾನ್ಯ ಅರ್ಹತೆ ಹೊಂದಿರುವಂಥವು 5 ಬಾರಿ ಮತ್ತು ಪ್ರವರ್ಗ 2A, 2B, 3A, 3B 7 ಬಾರಿ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಮಿತಿ ಇರುವುದಿಲ್ಲ. ಇದಿಷ್ಟೇನಂತಂದ್ರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 5 ಬಾರಿ, ಆಮೇಲೆ OBC ಅಭ್ಯರ್ಥಿಗಳಿಗೆ 7 ಬಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಮಿತಿ ಇರೋದಿಲ್ಲ. ಸೊ ಶೈಕ್ಷಣಿಕ ವಿದ್ಯಾರ್ಹತೆ ಅಂತಂದ್ರೆ ಡಿಗ್ರಿ ಆದ್ರೆ ಮುಗೀತು, ಯಾವುದೇ ರೀತಿ ಡಿಗ್ರಿ ಆಗ್ಬಿಟ್ರೆ ಮುಗೀತು. ಸೊ ಅವರು ಎಲಿಜಿಬಲ್ ಆಗ್ತಾರೆ. ಅದ್ರ ಜೊತೆ ಇಂಟರ್ವ್ಯೂ ಕೂಡ ಇರುತ್ತೆ ಅಪಾಯಿಂಟ್ಮೆಂಟ್ ಟೈಮ್ನಲ್ಲಿ. ಅದ ನಂತರ ಹೇಳ್ತೀನಿ ಯಾವ ರೀತಿ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಅಂತ. ಸೊ ವಯೋಮಿತಿಯನ್ನ ನೀವು ನೋಡ್ಬೋದು ಇಲ್ಲಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದಂದು ಈ ಕೆಳಕಂಡ ಕನಿಷ್ಠ ವಯೋಮಿತಿಯನ್ನ ಹೊಂದಿರಬೇಕು. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳು 28 ವರ್ಷ, ಸೊ ಕನಿಷ್ಠ 21 ಇರಬೇಕು. ಗರಿಷ್ಠ ಎಷ್ಟಂತಂದ್ರೆ ಜನರಲ್ ಮೆರಿಟ್ 38 ವರ್ಷ, ನೆನಪಿರ್ಲಿ 28 ಅಂತ ಹೇಳಿದೆ ನಾನು, ಅದು 38. ಸಾಮಾನ್ಯ ಅಭ್ಯರ್ಥಿಗಳು 38, OBC ಅಭ್ಯರ್ಥಿಗಳಿಗೆ 41, SC ST ಪ್ರವರ್ಗ 1 ಅಭ್ಯರ್ಥಿಗಳಿಗೆ 43 ವರ್ಷಗಳು ಇರಬೇಕು. ಇದು ಮ್ಯಾಕ್ಸಿಮಮ್. ಇನ್ನೊಂದು ನೋಡ್ಬೋದು ಇಲ್ಲಿ, ಈ ಎಲ್ಲ ವರ್ಗಗಳ ಅರ್ಹ ಅಭ್ಯರ್ಥಿಗಳು ಒಂದು ಬಾರಿ ಗರಿಷ್ಠ ವಯೋಮಿತಿಯನ್ನ 3 ವರ್ಷಗಳಿಗೆ ಹೆಚ್ಚಿಸಿ ಆದೇಶಿಸಿರುತ್ತದೆ. ಅದರಂತೆ ಮೇಲಿನ ವಯೋಮಿತಿಯನ್ನ ನಿಗದಿಪಡಿಸಿದೆ. ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಈ ಕೋವಿಡ್ ಸಲುವಾಗಿ 3 ವರ್ಷ ಈ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಅನ್ನ ಹೆಚ್ಚಿಗೆ ಮಾಡಿದ್ದಾರೆ. ಇಷ್ಟು ದಿನದವರೆಗೂ ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ಇತ್ತು, ಈಗ ಅದನ್ನ 38 ಮಾಡಿದ್ದಾರೆ. ಮತ್ತು OBC ಅಭ್ಯರ್ಥಿಗಳಿಗೆ 38 ಇತ್ತು, ಅದನ್ನ 41 ಮಾಡಿದ್ದಾರೆ. ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಿಗೆ 40 ಇತ್ತು, ಅದನ್ನ 43 ಮಾಡಿದ್ದಾರೆ. ಸೊ ಈ ರೀತಿ ಏಜನ್ನ ಇನ್ಕ್ರೀಸ್ ಮಾಡಿದ್ದಾರೆ, ಅದು ಈ ಕೋವಿಡ್ ಸಲುವಾಗಿ. ಸೊ ದೈಹಿಕ ದಾರ್ಢ್ಯತೆ ಇಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ DYSP ಹುದ್ದೆಗಳ ಎಲ್ಲ ಹುದ್ದೆಗಳಿಗೆ ಅಲ್ಲ, ಈ ಹುದ್ದೆಗಳಿಗೆ ಮಾತ್ರ ಫಿಸಿಕಲ್ ಬೇಕಾಗತ್ತೆ. ಕರ್ನಾಟಕ ಪೊಲೀಸ್ ಸೇವೆ DYSP, Karnataka ಕಾರಾಗೃಹ ಸೇವೆ, ಅಬಕಾರಿ ಉಪ ಅಧೀಕ್ಷಕರು, ಈ ಹುದ್ದೆಗಳಿಗೆ ಈ ಫಿಸಿಕಲ್ ಲಿಮಿಟ್ ಇರಬೇಕಾಗತ್ತೆ. ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ನೀವು ನೋಡ್ಬೋದು. ಇಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ ಇರುತ್ತೆ, ಪೂರ್ವಭಾವಿ ಪರೀಕ್ಷೆ. ಇದರಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನೋಡ್ರಿ. ಪ್ರತಿ ಪ್ರಶ್ನೆಗೆ 2 ಅಂಕಗಳಂತೆ ಪ್ರತಿ ಪತ್ರಿಕೆಯು 100 ಪ್ರಶ್ನೆಗಳನ್ನ ಒಳಗೊಂಡಿರುತ್ತದೆ. ಅಂದ್ರೆ 200 ಮಾರ್ಕ್ಸ್ಗೆ ಪ್ರತಿ ಪತ್ರಿಕೆಯು ಗರಿಷ್ಠ 200 ಅಂಕಗಳು ಮತ್ತು 100 ಪ್ರಶ್ನೆಗಳು ಇರುತ್ತವೆ. ಸೊ ಮತ್ತು 2 ಗಂಟೆಗಳ ಕಾಲಾವಧಿಯಾಗಿದ್ದು, ಎರಡು ಪತ್ರಿಕೆಗಳಿಗೆ ಒಟ್ಟು 400 ಅಂಕಗಳು ಇರುತ್ತವೆ. ಪೇಪರ್ 1, ಪೇಪರ್ 2 ಇರುತ್ತೆ. ಪೇಪರ್ 1 ನೋಡ್ರಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ GK ಮತ್ತು ಮಾನವಿಕ ಶಾಸ್ತ್ರ 60, 40 ಕ್ವಶನ್ನು 80 ಮಾರ್ಕ್ಸು, 60 ಕ್ವಶನ್ನು 120 ಮಾರ್ಕ್ಸು, ಒಟ್ಟಾರೆಯಾಗಿ 200 ಮಾರ್ಕ್ಸು. ಸೊ ಪತ್ರಿಕೆ 2 ಸಂಬಂಧಪಟ್ಟಂತೆ ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನ, ಸಾಮಾನ್ಯ ವಿಜ್ಞಾನ, ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನ ಇದು ಮತ್ತು ಸಾಮಾನ್ಯ ಮನೋಸಾಮರ್ಥ್ಯ. ನೋಡ್ಬೋದಿಲ್ಲೇ, ರಾಜ್ಯದ ಪ್ರಾಮುಖ್ಯತೆಗೆ 40 ಅಂಕಗಳು, 40 ಕ್ವಶನ್ಸ್ ಮತ್ತು 80 ಅಂಕಗಳು. ಸಾಮಾನ್ಯ ವಿಜ್ಞಾನ ತಂತ್ರಜ್ಞಾನ ಇದಕ್ಕೆ 30 ಪ್ರಶ್ನೆಗಳು 60 ಅಂಕಗಳು. ಸಾಮಾನ್ಯ ಮನೋಸಾಮರ್ಥ್ಯ ಅಂದ್ರೆ ಜನರಲ್ ಮೆಂಟಲ್ ಎಬಿಲಿಟಿಗೆ 30, 60. ಸೊ ಈ ರೀತಿ 100 ಪ್ರಶ್ನೆಗಳು 200 ಅಂಕಗಳು. ಇದು ಪ್ರಿಲಿಮಿನರಿಗೆ. ಸೊ ಇಲ್ಲಿಯೂ ಕೂಡ 200 ಅಂಕಗಳು, ಇಲ್ಲಿಯೂ ಕೂಡ 200 ಅಂಕಗಳು. ಪ್ರಶ್ನೆ ಪತ್ರಿಕೆಯು ಕನ್ನಡ, ಆಂಗ್ಲ ಭಾಷೆಗಳ ಎರಡಲ್ಲೂ ಕೂಡ ಇರುತ್ತದೆ. ಪೂರ್ವ ಪರೀಕ್ಷೆಯು ಸಾಮಾನ್ಯ ಮನೋ ಸಾಮರ್ಥ್ಯದ ಪ್ರಶ್ನೆಗಳ ಮಟ್ಟವು SSLC ಮಟ್ಟದ್ದಾಗಿರುತ್ತದೆ. ಪ್ರಕಟಿತ ರಿಕ್ತ ಸ್ಥಾನಗಳಿಗೆ ಅನುಗುಣವಾಗಿ 1:15 ಅನುಪಾತದಲ್ಲಿ ಜಾರಿಯಲ್ಲಿರುವ ಪರಿಶಿಷ್ಟ ಜಾತಿ ವರ್ಗಕ್ಕೆ ಅದೇ ಅನುಪಾತದಲ್ಲಿ ಪೂರ್ವ ಪರೀಕ್ಷೆಯಲ್ಲಿ ಅವರು ಗಳಿಸಿದ ಒಟ್ಟು ಅಂಕಗಳ ಆಧಾರದ ಮೇಲೆ ಮುಖ್ಯ ಪರೀಕ್ಷೆಗೆ ಪ್ರವೇಶವನ್ನು ನೀಡಲಾಗುತ್ತದೆ. 1:15, 1:15 ಅನುಪಾತದಲ್ಲಿ ಮುಖ್ಯ ಪರೀಕ್ಷೆಗೆ ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಸೊ ಋಣಾತ್ಮಕ ಮೌಲ್ಯಮಾಪನ ಇದ್ದೇ ಇರುತ್ತೆ. ಅಂದ್ರೆ ಓದೋಣ ಇಲ್ಲಿ. ಋಣಾತ್ಮಕ ಮೌಲ್ಯಮಾಪನ ನೋಡಿಕೊಂಡ ಕೆಲವೊಂದು ಪ್ರಶ್ನೆಗಳಿಗೆ ಅಂದರೆ ಅತಿ ಸೂಕ್ಷ್ಮವಾದ ಉತ್ತರಕ್ಕೆ, ಸೂಕ್ತವಲ್ಲದ ಉತ್ತರಕ್ಕೆ ಬೇರೆ ಬೇರೆ ಅಂಕಗಳನ್ನು ನೀಡಲಾಗುತ್ತಿರುವ ಪ್ರಶ್ನೆಗಳನ್ನ ಹೊರತುಪಡಿಸಿ ಎಲ್ಲ ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನ ಇರುತ್ತದೆ. ನೆನಪಿರ್ಲಿ, ಋಣಾತ್ಮಕ ಮೌಲ್ಯಮಾಪನ ಇದ್ದೇ ಇದೆ. ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳಿದ್ದು, ಅಭ್ಯರ್ಥಿಯು ತಪ್ಪು ಉತ್ತರ ನೀಡಿರುವ ಪ್ರತಿಯೊಂದು ಪ್ರಶ್ನೆಗೆ ನಿಗದಿಪಡಿಸಿದ ಅಂಕಗಳ 0.25 ರಷ್ಟು ಅಂಕಗಳು, ಅಂದ್ರೆ 1/4 ಅಂಕಗಳನ್ನ ಮೈನಸ್ ಮಾಡಲಾಗತ್ತೆ. ಅಂದ್ರೆ 4 ಕ್ವಶನ್ಸ್ ತಪ್ಪಾದ್ರೆ, 4 ಕ್ವಶನ್ಸ್ ತಪ್ಪಾದ್ರೆ 1 ಮಾರ್ಕ್ಸ್, ಅಂದ್ರೆ ಇಲ್ಲಿ 1 ಮಾರ್ಕ್ಸ್ ಅಲ್ಲ, 2 ಮಾರ್ಕ್ಸ್ ಕಟ್ ಆಗತ್ತೆ. ನೆನಪಿರ್ಲಿ, ಪ್ರತಿಯೊಂದು ಪ್ರಶ್ನೆಗೂ 2 ಅಂಕ ಇರೋದ್ರಿಂದ, ಪ್ರತಿಯೊಂದು ಪ್ರಶ್ನೆಗೂ 2 ಅಂಕ ಇರೋದ್ರಿಂದ ಇಲ್ಲಿ 4 ಪ್ರಶ್ನೆ ತಪ್ಪಾದ್ರೆ 2 ಅಂಕ ಕಟ್ಟಾಗುತ್ತೆ. ಸೊ ಇದು ಋಣಾತ್ಮಕ ಅಂಶಗಳಿಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಆಮೇಲೆ ವಸ್ತುನಿಷ್ಠ ಮಾದರಿ ಪತ್ರಿಕೆ ಆಗಿರುತ್ತದೆ. ಇದು ಪ್ರಿಲಿಮಿನರಿ ಎಕ್ಸಾಮ್, ಅಂದ್ರೆ ಮಲ್ಟಿಪಲ್ಸ್ ಕ್ವಶನ್ಸ್ ಸಿಲೆಬಸ್ ಹೇಳಿದ್ನಿ. ಇದು ಮುಖ್ಯ ಪರೀಕ್ಷೆ. ಸೊ ಮುಖ್ಯ ಪರೀಕ್ಷೆಗೆ ಯಾವ ರೀತಿ ಅಂತಾರೆ, 1:15 ಅನುಪಾತದಲ್ಲಿ ನಿಮ್ಮನ್ನ ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡ್ತಾರೆ. ಸೊ ಮತ್ತೆ ಇಲ್ಲಿ ಅರ್ಹತಾದಾಯಕ ಪತ್ರಿಕೆಗಳಂತಂದ್ರೆ ಕನ್ನಡ 150 ಅಂಕಗಳು 2 ತಾಸು ಮತ್ತು ಇಂಗ್ಲಿಷ್ 150 ಅಂಕಗಳು 2 ತಾಸು. ಪ್ರಬಂಧ ಇರ್ತದ.
ಸಾಮಾನ್ಯ ಅಧ್ಯಯನ ಇರ್ತದೆ, ಸಾಮಾನ್ಯ ಅಧ್ಯಯನ 3, ಸಾಮಾನ್ಯ ಅಧ್ಯಯನ 4, ಸಾಮಾನ್ಯ ಅಧ್ಯಯನ 5, ಒಟ್ಟಾರೆ 250 ಅಂಕಗಳಿಗೆ ಈ ರೀತಿ ಪತ್ರಿಕೆಗಳನ್ನ ನೀಡಲಾಗಿರುತ್ತದೆ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಅಂತಂದ್ರೆ, ಈ ಕಡ್ಡಾಯ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಗಳ ಪಡೆದ ಅಂಕಗಳು ಅರ್ಹತಾದಾಯಕ ಸ್ವರೂಪದಾಗಿರುತ್ತವೆ. ಅರ್ಹತೆ ಪಡೆಯಲು ಈ ಪ್ರತಿಯೊಂದು ಪತ್ರಿಕೆಯಲ್ಲಿ ಕನಿಷ್ಠ ಶೇಕಡ 35ರಷ್ಟು ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಅಂದ್ರೆ 52.5 ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತದೆ. ಅಷ್ಟು ತಗೊಂಡ್ಬಿಟ್ರೆ ಆಯಿತು. ಮುಖ್ಯ ಪರೀಕ್ಷೆ ವಿವರಣಾತ್ಮಕ ಮಾದರಿಯಲ್ಲಿರುತ್ತದೆ ಮತ್ತು ಎಲ್ಲಾ ಪತ್ರಿಕೆಗಳು ಕಡ್ಡಾಯವಾಗಿರುತ್ತದೆ. ಪ್ರಶ್ನೆ ಪತ್ರಿಕೆಗಳು ಕನ್ನಡ, ಇಂಗ್ಲಿಷ್ ಭಾಷೆಗಳೆರಡಲ್ಲೂ ಮುದ್ರಿಸಲಾಗಿರುತ್ತದೆ. ಅಭ್ಯರ್ಥಿಗಳು ಪತ್ರಿಕೆಯ ಉತ್ತರಗಳನ್ನು ಸಂಪೂರ್ಣವಾಗಿ ಕನ್ನಡ ಅಥವಾ ಆಂಗ್ಲ ಭಾಷಾ ಮಾಧ್ಯಮದಲ್ಲಿ ಉತ್ತರಿಸತಕ್ಕದ್ದು, ಅರ್ಹತಾದಾಯಕ ಪತ್ರಿಕೆಗಳನ್ನು ಹೊರತುಪಡಿಸಿ. ಮುಖ್ಯ ಪರೀಕ್ಷೆ ಕಡ್ಡಾಯ ಕನ್ನಡ, ಕಡ್ಡಾಯ ಆಂಗ್ಲ ಭಾಷಾ ಪತ್ರಿಕೆಯನ್ನು ಹೊರತುಪಡಿಸಿ ಉಳಿದ ಪತ್ರಿಕೆಗಳು ಪದವಿ ಮಟ್ಟದ್ದಾಗಿರುತ್ತದೆ. ಓಕೆ, ಈ ಎಲ್ಲ ಪತ್ರಿಕೆಗಳನ್ನ ನೀವು ಕನ್ನಡದಲ್ಲಿ ಬರಿಬೋದು ಅಥವಾ ಇಂಗ್ಲಿಷ್ನಲ್ಲಿ ಬರಿಬೋದು. ಮತ್ತು 5 ಪತ್ರಿಕೆಗಳು ಕಡ್ಡಾಯ ಪತ್ರಿಕೆಗಳಾಗಿರುತ್ತವೆ. 3 ಭಾಗಗಳನ್ನು ಒಳಗೊಂಡಿರುತ್ತದೆ. ಪ್ರತಿ ಪತ್ರಿಕೆ ಗರಿಷ್ಠ 250 ಅಂಕಗಳನ್ನು ಒಳಗೊಂಡಿದ್ದು 3 ಗಂಟೆಗಳ ಅವಧಿಯದ್ದಾಗಿರುತ್ತದೆ. ಲಿಖಿತ ಮತ್ತು ವ್ಯಕ್ತಿತ್ವ ಪರೀಕ್ಷೆ ಅಂಕಗಳನ್ನು ಅಂತಿಮ ಆಯ್ಕೆ ಪಟ್ಟಿಯೊಂದಿಗೆ ಪ್ರಕಟಿಸಲಾಗುವುದು. ಇದು ಎಕ್ಸಾಮ್ಗೆ ಸಂಬಂಧಪಟ್ಟಿರುವಂಥದ್ದು. ಮತ್ತು ನೆಕ್ಸ್ಟ್ ಎಕ್ಸಾಮ್ಗೆ ಈ ಫೈನಲ್ ಎಕ್ಸಾಮ್ನಲ್ಲಿ ಎಲಿಜಿಬಲ್ ಆದಂಥವ್ರನ್ನ 1:3 ಅನುಪಾತದಲ್ಲಿ ಈ ಇಂಟರ್ವ್ಯೂಗೆ ಕರೀಲಾಗುತ್ತದೆ. ಇಂಟರ್ವ್ಯೂಗೆ ಕರೀತಾರೆ. ಈ ಜಾತಿ ಪ್ರಮಾಣ ಪತ್ರ, ಇವೆಲ್ಲ ಪ್ರಮಾಣ ಪತ್ರಗಳನ್ನು ನೀವು ರೆಡಿ ಮಾಡಿಸಿ ಇಟ್ಕೊಳ್ಬೇಕು. ಗ್ರಾಮೀಣ, ಕನ್ನಡ ಮಾಧ್ಯಮ, ಇವೆಲ್ಲ ಏನೇನಿದಾವೆ ಇವು ಕಾಮನ್ ಆಗಿ ಯಾವುದೇ ಹುದ್ದೆಗಳಿಗೆ ನೀವು ಅಪ್ಲೈ ಮಾಡ್ತೀರಲ್ಲ, ಅವಕ್ಕೆ ಬೇಕಾದಂತಹ ಈ ಸರ್ಟಿಫಿಕೇಟ್ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ಮತ್ತಿಲ್ಲಿ ನೀವು ನೋಡ್ಬೋದು ಕ್ಯಾಟಗರಿ ವೈಸ್ ರಿಸರ್ವೇಶನ್ ಅನ್ನ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಅಲ್ಲಿ ನೀವು ನೋಡ್ಬೋದು. ಇಲ್ಲೇ ಇತರೆ, ಮಹಿಳೆ, ಗ್ರಾಮೀಣ, ಮಾಜಿ ಸೈನಿಕ, ಕನ್ನಡ ಮಾಧ್ಯಮ ಅಭ್ಯರ್ಥಿ, ಅಂಗವಿಕಲ ಅಭ್ಯರ್ಥಿ. ಈ ರೀತಿ. ಆಮೇಲೆ ಸಾಮಾನ್ಯ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, 2A, 2B, 3A, 3B. ಈ ರೀತಿ ಹುದ್ದೆಗಳನ್ನ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಅನುಗುಣವಾಗಿ ನೀವು ನೋಡ್ಕೊಳ್ಬೋದು ನಿಮ್ಮ ಕ್ಯಾಟಗರಿಗೆ ಎಷ್ಟು ಹುದ್ದೆಗಳು ಬರುತ್ತವೆ ಅಂತ. ನನ್ನ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ನಿಮಗೆ ಬೇಕಾಗಿರೋದು ಒಂದೇ ಒಂದು ಹುದ್ದೆ ಆದ ಕಾರಣ ನೀವು ಸ್ಟಡಿಯನ್ನ ಯಾವುದೇ ಇನ್ ಬಿಟ್ವೀನ್ ಬಿಡ್ಲಿಕ್ಕೆ ಹೋಗ್ಲೇಬಾರ್ದು. ಮೋಸ್ಟ್ ಆಫ್ the student ಏನಂತಂದ್ರೆ, ಎಕ್ಸಾಮಿನೇಷನ್ ಅಪಿಯರ್ ಮಾಡ್ತಾ ಮಾಡ್ತಾ ಯಾವುದೋ ಒಂದು ಎಕ್ಸಾಮ್ ಸೆಲೆಕ್ಷನ್ ಆಗ್ಲಿಲ್ಲ ಅಂತಂದ್ರೆ ಇನ್ ಬಿಟ್ವೀನ್ ಬಿಟ್ಟು ಹೋಗುವಂತ ಚಾನ್ಸಸ್ ಬಹಳ ಇರುತ್ತೆ. ನನ್ನ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ನೀವು ಯಾವುದೇ ರೀತಿ ಇನ್ ಬಿಟ್ವೀನ್ ಸ್ಕಿಪ್ ಮಾಡೋದಾಗ್ಲಿ ಅಥವಾ ಎಕ್ಸಾಮನ್ನ ಪ್ರಿಪ್ರೇಷನ್ ಅನ್ನ ಇನ್ ಬಿಟ್ವೀನ್ ಬಿಡೋದಾಗ್ಲಿ ಮಾಡಬೇಡಿ ದಯವಿಟ್ಟು. ನೀವು ಕಂಟಿನ್ಯೂಸ್ ಆಗಿ ಸ್ಟಡಿ ಇಟ್ಕೊಳ್ರಿ. ಯಾವುದೇ ಒಂದು ಹುದ್ದೆ ನಿಮ್ಮ ಈಗ ನಾವು ಮದುವೆ ಆಗ್ಬೇಕಾದ್ರೆ ಹೇಳ್ತಾರಲ್ಲ, ಒಂದು ಹುಡುಗನಿಗೆ ಒಂದು ಹುಡುಗಿ ಅಂತ ಬರ್ದೇ ಇರ್ತಾಳೆ ಅಂತ. ಸೊ 100% ಎಫರ್ಟ್ ಹಾಕಿ ಯಾರು ಸ್ಟಡಿ ಮಾಡ್ತಾರೆ, ಅವ್ರಿಗೆ ದೇವರು ಒಂದು ಗೌರ್ಮೆಂಟ್ ಹುದ್ದೆ ಅನ್ನೋದನ್ನ ಬರ್ದೇ ಇರ್ತಾನೆ. ನೆನಪಿರ್ಲಿ, ಶುವರ್, ನಾನು ಗ್ಯಾರಂಟಿ ಕೊಡ್ತೀನಿ. ಇದು ನನ್ನ ಕಣ್ಮುಂದೆ ಆದಂತ ಸನ್ನಿವೇಶಗಳನ್ನ, ಎಕ್ಸಾಂಪಲ್ಗಳನ್ನ ಆಧಾರವಾಗಿಟ್ಕೊಂಡು ನಿಮ್ಗೆ ಹೇಳ್ತೀನಿ. 100% ಎಫರ್ಟ್ ಹಾಕಿ ಯಾರು ಸ್ಟಡಿ ಮಾಡ್ತೀರಿ, ನಿಮ್ಗ ಅಂತಾನೆ ಒಂದು ಗೌರ್ಮೆಂಟ್ ಹುದ್ದೆಯನ್ನ ದೇವರು ಒಂದ್ ಕಡೆ ಬರ್ದೇ ಇಟ್ಟಿರ್ತಾನೆ. ಆದ್ರೆ ಹೋಪ್ಸ್ ಮಾತ್ರ ಕಳ್ಕೊಳ್ಬಾರ್ದು. ಓಕೆ, 2024ರಲ್ಲಿ ಇಷ್ಟು ಹುದ್ದೆಗಳು ಕಾಲ್ಫಾರ್ಮ್ ಆಗಿದಾವಲ್ಲ, ಸೊ ನಿಮ್ಗೆ ಹೇಳಲಿಕ್ಕತ್ರೆ, ಸೊ ಇಷ್ಟೊಂದು ಹುದ್ದೆಗಳಲ್ಲಿ ನಿಮಗೆ ಬೇಕಾಗಿರೋದು ಒಂದೇ ಒಂದು, ಶುವರ್ ಆಗಿ ಅಪ್ಲೈ ಮಾಡಿ. ಆ ಹುದ್ದೆ ನಿಮ್ಮ ಎದುರಿಗೆ, ನಿಮ್ಮ ಕೈಯಲ್ಲಿ ಬರುತ್ತೆ. ಮತ್ತು ನಿಮಗೆ ಆಲ್ the best ಹೇಳ್ತಾ, ಮತ್ತೊಂದು ಸುಂದರವಾದಂತಹ ನಿಮ್ಮ ಜೀವನಕ್ಕೆ ದಾರಿ ಮಾಡಿಕೊಡುವಂಥ ಹುದ್ದೆಯ ನೋಟಿಫಿಕೇಶನ್ ಒಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. Until then, take care.